ಎಲ್ಲರಿಗೂ ನಮಸ್ಕಾರ. ಸಾವಿರದ ನಾನ್ನೂರ ಅರವತ್ತು ಮೇ ಹದಿನಾರರಂದು ಪ್ರಸ್ತುತ ಕೇರಳ ರಾಜ್ಯದ ಕಾಲಿಕಟ್ ಪ್ರಾಂತ್ಯದಲ್ಲಿ ಸ್ವಲ್ಪ ಜನ ನಾವಿಕರು ಹೆಜ್ಜೆ ಇಟ್ಟರು. ಅದಾದ ನಂತರ ಭಾರತ ದೇಶದ ರೂಪರೇಖೆಗಳೇ ಬದಲಾಗಿ ಹೋದವು. ಭಾರತದ ಚಿತ್ರವೇ ಬದಲಾಗಿ ಹೋಯಿತು. ಪೋರ್ಚುಗೀಸ್ ದೇಶಕ್ಕೆ ಸೇರಿದ ನಾವಿಕನು ವಾಸ್ಕೋಡಿಗಾಮ ಯುರೋಪ್ನಿಂದ ಭಾರತ ದೇಶಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದನು. ಸ್ನೇಹಿತರೆ, ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಸಂದೇಹ ಬರಬಹುದು. ಹಲವು ಸಾವಿರ ವರ್ಷಗಳಿಂದ ಭಾರತ ದೇಶವನ್ನು ಹಲವು ರಾಜರು ಪಾಲಿಸಿಕೊಂಡು ಬಂದಿದ್ದಾರೆ. ಮೌರ್ಯರು, ಗುಪ್ತರು, ದೆಹಲಿಯ ಸುಲ್ತಾನರು ಈ ದೇಶವನ್ನು ಪರಿಪಾಲಿಸಿದ್ದಾರೆ. ಮತ್ತೆ ಅಂತಹದರಲ್ಲಿ ಸಾವಿರದ ಆರುನೂರ ಅರವತ್ತರಲ್ಲಿ ಭಾರತ ದೇಶವನ್ನು ಹೊಸದಾಗಿ ಕಂಡುಹಿಡಿಯುವುದೇನು ಎಂದು ನಿಮಗೆ ಸಂದೇಹ ಬಂದಿರಬಹುದು. ಸ್ನೇಹಿತರೆ, ಭಾರತ ದೇಶದಲ್ಲಿ ಅನೇಕ ರೀತಿಯಾಗಿ ಆಳ್ವಿಕೆ ನಡೆದಿವೆ. ಅನೇಕ ದೇಶದ ಮಾರ್ಗದ ಮೂಲಕ ಭಾರತಕ್ಕೆ ನುಗ್ಗಲು ಪ್ರಯತ್ನಿಸಿದ್ದಾರೆ. ಆದರೆ ಪೋರ್ಚುಗೀಸ್ ದೇಶಕ್ಕೆ ಸೇರಿದ ವಾಸ್ಕೋಡಿಗಾಮ ಯುರೋಪಿಯನ್ ದೇಶದಿಂದ ಭಾರತ ದೇಶದ ಕೇರಳ ರಾಜ್ಯದಲ್ಲಿ ಕಾಲಿಕಟ್ ಪ್ರಾಂತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದನು. ಆ ಕಾರಣಕ್ಕಾಗಿ ಭಾರತ ದೇಶವನ್ನು ಕಂಡುಹಿಡಿದಿದ್ದು ವಾಸ್ಕೋಡಗಾಮ ಎಂದು ಹೇಳುತ್ತಾರೆ. ಆ ಕಾಲದಲ್ಲಿ ಭಾರತದ ವ್ಯವಸಾಯ ಉತ್ಪತ್ತಿ ಬಹಳಷ್ಟು ಪ್ರಸಿದ್ಧವಾಗಿತ್ತು. ಮುಖ್ಯವಾಗಿ ಮಸಾಲಾ ಪದಾರ್ಥಗಳನ್ನು ಬೆಳೆಯುವ ಪ್ರಖ್ಯಾತ ದೇಶವಾಗಿತ್ತು. ಆ ಕಾರಣಕ್ಕಾಗಿ ಭಾರತದೊಂದಿಗೆ ವ್ಯಾಪಾರ ಮಾಡಲು ಬಹಳಷ್ಟು ವಿದೇಶಿ ವ್ಯಾಪಾರಿಗಳು ಬರುತ್ತಿದ್ದರು. ಆ ಸಮಯದಲ್ಲಿ ಭಾರತ, ಚೈನಾ, ಮಯನ್ಮಾರ್ಗಳಂಥ ದೇಶಗಳೊಂದಿಗೆ ವ್ಯಾಪಾರ ಮಾಡಲು ರಸ್ತೆಯ ಮಾರ್ಗವಾಗಿ ಬರಬೇಕಾಗಿತ್ತು. ರಸ್ತೆಯ ಮಾರ್ಗದಲ್ಲಿರುವ ಪ್ರಾಂತಗಳಿಗೆ ಮುಸ್ಲಿಂ ರಾಜರು ಆಳ್ವಿಕೆ ನಡೆಸುತ್ತಿದ್ದರು. ಮುಸ್ಲಿಂ ರಾಜರು ವಿದೇಶಿಯರಿಗೆ ರಸ್ತೆಯ ಮೂಲಕ ಬರಲು ಬಿಡುತ್ತಿರಲಿಲ್ಲ. ವಿದೇಶಿಯರು ಭಾರತ ದೇಶದ ಉತ್ಪತ್ತಿ ಹಾಗೂ ಸಂಪತ್ತಿನ ಬಗ್ಗೆ ತಿಳಿದುಕೊಂಡು ಹೇಗಾದರೂ ಮಾಡಿ ಭಾರತ ದೇಶಕ್ಕೆ ಹೆಜ್ಜೆ ಇಡಲು ಪ್ರಯತ್ನಪಟ್ಟರು. ಅದಕ್ಕೆ ವ್ಯಾಪಾರ ಮಾರ್ಗಕ್ಕೆ ಅಡ್ಡವಾಗಿರುವ ಸಮಸ್ಯೆಗೆ ಪರಿಷ್ಕಾರವನ್ನು ತಿಳಿದುಕೊಳ್ಳಬೇಕು ಎಂದುಕೊಂಡರು. ಅನೇಕ ಯುರೋಪಿಯನ್ ದೇಶಗಳು ಭಾರತ ದೇಶಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿಯಲು ಪ್ರಯತ್ನಿಸಿದ್ದಾರೆ. ಅನೇಕ ವರ್ಷಗಳ ಪ್ರಯತ್ನದಿಂದಲೂ ಅವರು ಸಮುದ್ರ ಮಾರ್ಗವನ್ನು ಕಂಡುಹಿಡಿಯಲು ಆಗಲಿಲ್ಲ. ಯಾಕೆಂದರೆ ಆ ಕಾಲದಲ್ಲಿ ಸಮುದ್ರದ ಬಗ್ಗೆ, ಸಮುದ್ರ ಮಾರ್ಗದ ಬಗ್ಗೆ ಅನೇಕ ಊಹಾಪೋಹಗಳು ಪ್ರಬಲವಾಗಿದ್ದವು. ನೌಕೆಯು ಸ್ವಲ್ಪ ದೂರ ಸಾಗಿಸಿದರೆ ನೌಕೆಯು ನೀರಿನಲ್ಲಿ ಮುಳುಗುತ್ತೆ ಎಂದು ಅಪೂಹೆ ಇತ್ತು. ಆ ಕಾರಣದಿಂದ ಬಹಳಷ್ಟು ಜನರು ಸಮುದ್ರದಲ್ಲಿ ಪ್ರಯಾಣಿಸಲು ಹಿಂಜರಿಯುತ್ತಿದ್ದರು. ಸಾವಿರದ ನಾನ್ನೂರ ಅರವತ್ತರಲ್ಲಿ ಪೋರ್ಚುಗೀಸ್ ದೇಶದ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿದ ವಾಸ್ಕೋಡಗಾಮ ಭಾರತ ದೇಶಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದು ಯುರೋಪ್ ದೇಶದ ವ್ಯಾಪಾರದ ಲಾವಾದೇವಗಳ ಒಂದು ಹೊಸ ಚರಿತ್ರೆಯನ್ನು ರೂಪಿಸಿದನು. ವಾಸ್ಕೋಡಗಾಮನ ಈ ಸಾಧನೆಯು ಇತಿಹಾಸ ಪುಟಗಳಲ್ಲಿ ಸೇರುವಂತಾಯಿತು. ಭಾರತ ದೇಶಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯುವುದು ಹೇಗೆ ಸಾಧ್ಯವಾಯಿತು? ಪೋರ್ಚುಗೀಸ್ನಲ್ಲಿ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿದ ವಾಸ್ಕೋಡಗಾಮ ತನ್ನ ತಂದೆ ಕೂಡ ಒಬ್ಬ ನಾವಿಕನೇ. ಅವರ ಹೆಸರು ಎಸ್ಟೇವೋ ಡಗಾಮ. ಪೋರ್ಚುಗೀಸ್ ರಾಜರ ಆಳ್ವಿಕೆಯಲ್ಲಿ ತನ್ನ ತಂದೆ ಕೆಲಸ ಮಾಡುತ್ತಿದ್ದರು. ವಾಸ್ಕೋಡಗಾಮನ ಬಾಲ್ಯವೆಲ್ಲ ತನ್ನ ತಂದೆಯ ಸಾಂಗತ್ಯದಲ್ಲಿ ನೌಕೆಯ ಮೇಲೆ ಕಳೆಯಿತು. ವಾಸ್ಕೋ ಒಳ್ಳೆಯ ನಾವಿಕನಾಗಿ ಬೆಳೆದನು. ತೂಫಾನ್ ಸಂದರ್ಭದಲ್ಲಿ ಸಮುದ್ರ ಅಲ್ಲೋಲ ಕಲ್ಲೋಲವಾಗಿದ್ದಾಗ, ಸುತ್ತಲೂ ಮಂಜು, ದಾರಿ ಕಾಣದೆ ಅಯೋಮಯವಾಗಿದ್ದಾಗ ಅತ್ಯಂತ ಕಷ್ಟಕರ ಮಾರ್ಗದಲ್ಲಿ ಸಾಗಲು ನಾವಿಕರು ಯಾವ ರೀತಿ ನೌಕೆಯನ್ನು ಸಾಗಿಸಬೇಕೆಂದು ಕಲಿತುಕೊಂಡರು. ಆ ಸಮಯದಲ್ಲಿ ಪೋರ್ಚುಗೀಸ್ ರಾಜ ಹೆನ್ರಿಯನ್ನು ಹೆನ್ರಿ the navigator ಎಂದು ಕರೆಯುತ್ತಿದ್ದರು. ಉತ್ತರ ಹಾಗೂ ಪಶ್ಚಿಮ ಆಫ್ರಿಕಾದಲ್ಲಿ ನಾವಿಕರು ಮಾಡಿದ ಅನೇಕ ವಿಜಯವಂತ ಸಮುದ್ರ ಪ್ರಯಾಣಗಳಿಗೆ ಆರ್ಥಿಕವಾಗಿ ಸಹಾಯ ಮಾಡುತ್ತಿದ್ದರು. ಆ ಕಾರಣಕ್ಕಾಗಿ ಅನೇಕ ನಾವಿಕರು ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಪ್ರಯತ್ನಿಸುತ್ತಿದ್ದರು. ಅದೇ ಸಮಯಕ್ಕೆ ಪೋರ್ಚುಗೀಸರಿಗೆ ಸೇರಿದ ಮತ್ತೊಬ್ಬ ನಾಯಕನು ಬಾರ್ಟಿಲೊಮೊ ಡಿಯಾಸ್ ಆಫ್ರಿಕಾ ಹೋಗಿ ಬಂದು ಹಿಂದೂ ಮಹಾಸಾಗರ ಮತ್ತು ಅಟ್ಲಾಂಟಿಕ್ ಸಮುದ್ರ ಒಂದರಲ್ಲೊಂದು ಸೇರಿಕೊಂಡಿವೆ ಎಂದು ತಿಳಿದುಕೊಂಡನು. ಈ ಮಾರ್ಗವಾಗಿ ಪ್ರಯಾಣಿಸಿದರೆ ಭಾರತ ದೇಶಕ್ಕೆ ಮಾರ್ಗವನ್ನು ತಿಳಿದುಕೊಳ್ಳಬಹುದು ಎಂದು ಭಾವಿಸಿದನು. ಆ ಮಾರ್ಗವನ್ನು ಹುಡುಕುವ ಬಾಧ್ಯತೆ ವಾಸ್ಕೋಡಗಾಮನಿಗೆ ಒಪ್ಪಿಸಿದನು. ನಾಲ್ಕು ಹಡಗುಗಳಲ್ಲಿ ನೂರ ಎಪ್ಪತ್ತು ಜನರೊಂದಿಗೆ ಪೋರ್ತುಗಲ್ ನಗರ ಲಿಸ್ಬನ್ನಿಂದ ತನ್ನ ಪ್ರಯಾಣ ಪ್ರಾರಂಭಿಸಿದನು. ಎರಡು ನೂರು ಟನ್ಗಳ ಸೈಂಟ್ ಗ್ಯಾಬ್ರಿಯಲ್ ಹೆಸರಿನ ತನ್ನ ತಮ್ಮ ಪೌಲೋ ಡ ಗಾಮನಿಗೆ ಸೈಂಟ್ ರಾಫೆಲ್ ಎನ್ನುವ ನೌಕೆಯ ಬಾಧ್ಯತೆಯನ್ನು ಒಪ್ಪಿಸಿದನು. ಸಾವಿರದ ನಾನೂರ ತೊಂಬತ್ತೇಳು ಜುಲೈ ಎಂಟರಂದು ಲಿಸ್ಬನ್ ರೇವುನಿಂದ ಪ್ರಯಾಣಿಸಿದ ವಾಸ್ಕೋಡಗಾಮ ವೃಂದವು ಮೊರಾಕೊ ದೇಶದ ಕೇಪ್ ವೆರ್ದೆ ದ್ವೀಪಗಳ ಮೂಲಕ ಪ್ರಯಾಣಿಸಿತು. ನಂತರ ಕೇಪ್ ಆಫ್ ಗುಡ್ ಹೋಪ್ನ ಸೇರಿಕೊಂಡು ಆಗಸ್ಟ್ ಮೂರರವರೆಗೆ ಅಲ್ಲೇ ವಿಶ್ರಾಂತಿ ಪಡೆದರು. ಭಾರತ ದೇಶವನ್ನು ಸೇರಿಕೊಳ್ಳಲು ಇದೊಂದು ಮೈಲುಗಲ್ಲು ಎಂದು ಹೇಳಬಹುದು ಸ್ನೇಹಿತರೆ. ಈ ಪ್ರಯಾಣದಲ್ಲಿ ತಮಗೆ ಬೇಕಾದ ಸಾಮಗ್ರಿಗಳ ಜೊತೆಗೆ ಕಲ್ಲುಗಳನ್ನು ಸಹ ತೆಗೆದುಕೊಂಡು ಹೋಗಿದ್ದರು. ಹೋಗಿದ ಕಡೆಯೆಲ್ಲ ತಮ್ಮ ಮುದ್ರೆಯನ್ನು ಬಲವಾಗಿ ಇಡಲು ಹೀಗೆ ಕಲ್ಲುಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಬರುವಾಗ ತಮ್ಮ ದಾರಿ ಇದೇ ಎಂದು ಗುರುತಿಸಲು ಈ ಕಲ್ಲುಗಳು ಉಪಯೋಗಕ್ಕೆ ಬರುತ್ತಿದ್ದವು. ತದನಂತರ ಈ ವೃಂದವು ನವೆಂಬರ್ ಏಳು ಈಗಿನ ದಕ್ಷಿಣ ಆಫ್ರಿಕಾದ ಸೆಂಟ್ ಏಲಿನಕ್ಕೆ ಸೇರಿಕೊಳ್ತು. ಆ ಸಮಯದಲ್ಲಿ ಆ ಪ್ರಾಂತ್ಯದಲ್ಲಿ ವಾತಾವರಣವು ಸ್ವಲ್ಪವೂ ಅನುಕೂಲವಾಗಿ ಇರಲಿಲ್ಲ. ಅಲ್ಲಿ ಅತ್ಯಂತ ಎತ್ತರವಾದ ಅಲೆಗಳು ಬೀಸುತ್ತಿದ್ದವು. ಆ ಕಾರಣದಿಂದ ಅಲ್ಲೇ ಕೆಲ ಕಾಲ ಉಳಿಯುವಂತಾಯಿತು. ವಾತಾವರಣವು ಅನುಕೂಲವಾಗಿದ್ದಾಗ ಮತ್ತೆ ಅವರ ಪ್ರಯಾಣ ಪ್ರಾರಂಭಿಸಿದರು. ವಾಸ್ಕೋಡಗಾಮ ವೃಂದ ಕೇಪ್ ಆಫ್ ಗುಡ್ ಹೋಪನ್ನು ಸೇರಿದ್ದಾಗಲೇ ಭಾರತಕ್ಕೆ ಸೇರಬಹುದೆಂಬ ನಂಬಿಕೆ ಬಂದಿತ್ತು. ಅಲ್ಲೊಂದು ಕಲ್ಲನ್ನು ಗುರುತಾಗಿ ಇಟ್ಟು ವಾಸ್ಕೋಡಗಾಮ ತಂಡವು ತಿರುಗು ಪ್ರಯಾಣವನ್ನು ಪ್ರಾರಂಭಿಸಿತು. ಕೇಪ್ ಆಫ್ ಗುಡ್ ಹೋಪ್ನಿಂದ ತನ್ನ ಪ್ರಯಾಣವನ್ನು ಡಿಸೆಂಬರ್ ಎಂಟರಂದು ಪ್ರಾರಂಭಿಸಿದನು. ಕ್ರಿಸ್ಮಸ್ ಸಮಯದ ಒಳಗಡೆ ದಕ್ಷಿಣ ಆಫ್ರಿಕಾದ ನಾಟಲ್ಗೆ ಸೇರಿಕೊಂಡನು. ಪೋರ್ಚುಗೀಸರಲ್ಲಿ ಆ ಪದದ ಅರ್ಥವು ಕ್ರಿಸ್ಮಸ್ ಎಂದು ಅರ್ಥ. ಅನಂತರ ಮೊಜಾಂಬಿಕ್ ಕಡೆಗೆ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದನು. ಈ ಪ್ರಯಾಣದಲ್ಲಿ ತಿಂಗಳುಗಳ ಕಾಲ ನಿಂತು ನೌಕೆಗಳ ದುಸ್ಥಿತಿಯನ್ನು ಸುಧಾರಿಸಿಕೊಂಡರು. ಅದಾದ ನಂತರ ಮತ್ತೆ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಿದರು. ಮೊಜಾಂಬಿಕ್ ಪ್ರಜೆಗಳು ವಾಸ್ಕೋಡಗಾಮನ ತಂಡವನ್ನು ತಮ್ಮ ಹಾಗೆ ಮುಸ್ಲಿಮರೆಂದು ಭಾವಿಸಿ ಅವರಿಗೆ ಎಲ್ಲಾ ರೀತಿಯ ಸಹಾಯವನ್ನು ಮಾಡಿದರು. ಅಲ್ಲಿ ಸ್ವಲ್ಪ ದಿನಗಳವರೆಗೂ ನಿಂತ ವಾಸ್ಕೋಡಗಾಮನಿಗೆ ಅಲ್ಲಿ ವಿಧ ವಿಧದ ಸರಕುಗಳು ತುಂಬಿಕೊಂಡ ದೋಣಿಗಳು ಕಂಡವು. ಕೆಲವು ಸ್ಥಳೀಯರೊಂದಿಗೆ ಮಾತನಾಡಿದಾಗ ತಾವು ಭಾರತದ ಹತ್ತಿರ ಇದ್ದೇವೆ ಎಂದು ಅರ್ಥ ಮಾಡಿಕೊಂಡರು. ಯಾವ ದಿಕ್ಕಿಗೆ ಹೋಗಬೇಕೆಂಬುದು ಮತ್ತಷ್ಟು ಸ್ಪಷ್ಟತೆ ಬಂತು. ಫೆಬ್ರವರಿ ಇಪ್ಪತ್ನಾಲ್ಕರಂದು ಮತ್ತೆ ಪ್ರಯಾಣ ಶುರುವಾಯಿತು. ಏಪ್ರಿಲ್ ಹದಿನಾಲ್ಕರಂದು ಕೀನ್ಯಾ ದೇಶದ ಮಾಲಿಂದಿ ನಗರಕ್ಕೆ ಸೇರಿಕೊಂಡನು. ಈ ನಗರದಲ್ಲಿ ವಾಸ್ಕೋಡಗಾಮ ಕಾಂಜಿ ಮಾಲಕ್ ಎಂಬ ಗುಜರಾತಿ ನಾವಿಕನೊಂದಿಗೆ ಭೇಟಿಯಾದನು. ಆತನಿಗೆ ಭಾರತದ ಕಾಲಿಕಟ್ ಮಾರ್ಗ ಗೊತ್ತಿತ್ತು. ಆ ಕಾರಣಕ್ಕೆ ವಾಸ್ಕೋಡಗಾಮ ತನ್ನ ತಂಡಕ್ಕೆ ಆತನನ್ನು ಸೇರಿಸಿದನು. ಇಪ್ಪತ್ತು ದಿನಗಳವರೆಗೂ ಹಿಂದೂ ಮಹಾಸಾಗರದಲ್ಲಿ ಪ್ರಯಾಣಿಸಿದಾಗ ವಾಸ್ಕೋಡಗಾಮನಿಗೆ ಸರಿಹದ್ದು ಬೆಟ್ಟಗುಡ್ಡಗಳು ಕಾಣಿಸಿಕೊಂಡವು. ಸಾವಿರದ ನಾನ್ನೂರ ತೊಂಬತ್ತೆಂಟು ಮೇ ಇಪ್ಪತ್ತರಂದು ವಾಸ್ಕೋಡಗಾಮನ ತಂಡವು ಭಾರತದ ಪಶ್ಚಿಮ ತೀರಕ್ಕೆ ಬಂದು ಸೇರಿತು. ಪೋರ್ತುಗಲ್ನಿಂದ ಪ್ರಯಾಣಿಸಿದ ಹನ್ನೆರಡು ತಿಂಗಳುಗಳ ನಂತರ ಮೂರು ಪೋರ್ಚುಗೀಸ್ ಹಡಗುಗಳು ಕಾಲಿಕಟ್ ಪ್ರಾಂತ್ಯಕ್ಕೆ ಪ್ರವೇಶಿಸಿದವು. ಆ ಕಾಲದಲ್ಲಿ ಭಾರತದ ದಕ್ಷಿಣ ಪಶ್ಚಿಮ ಪ್ರಾಂತ್ಯದಲ್ಲಿ ಆ ಕಾಲದಲ್ಲಿ ಕಾಲಿಕಟ್ ಒಂದು ಮುಖ್ಯವಾದ ಬಂದರಾಗಿ, ಒಂದು ಒಳ್ಳೆಯ ನಾಗರಿಕತೆಯುಳ್ಳ ನಗರವಾಗಿ, ಒಂದು ದೊಡ್ಡ ವ್ಯಾಪಾರ ಕೇಂದ್ರವಾಗಿ ಬೆಳಗುತ್ತಿತ್ತು. ವಾಸ್ಕೋಡಗಾಮನಿಗೆ ಈ ನಗರದಲ್ಲಿ ಘನ ಸ್ವಾಗತ ಲಭಿಸಿತು. ಮೂರು ತಿಂಗಳವರೆಗೂ ಇಲ್ಲೇ ಬೀಡು ಬಿಟ್ಟನು. ಈ ಮೂರು ತಿಂಗಳ ಕಾಲಾವಕಾಶದಲ್ಲಿ ಭಾರತ ದೇಶದ ಎಲ್ಲ ವಿವರಗಳು ತಿಳಿದುಕೊಂಡನು. ತಿರುಗಿ ಎರಡು ವರ್ಷಗಳ ನಂತರ ಸ್ವದೇಶವನ್ನು ಸೇರಿದ. ಇಂತಹ ಸುದೀರ್ಘವಾದ ಪ್ರಯಾಣದಲ್ಲಿ ಆತನ ಜೊತೆಗೆ ನೂರ ಎಪ್ಪತ್ತು ಜನರಿದ್ದರು. ಆದರೆ ಈ ಯಾತ್ರೆಯ ಕೊನೆಯವರೆಗೂ ನೂರ ಹದಿನಾರು ಜನರು ಸಾವನ್ನಪ್ಪಿದರು. ವಾಸ್ಕೋಡಗಾಮ ಮಾಡಿದ ಈ ಸಾಹಸ ಯಾತ್ರೆಯನ್ನು ನೋಡಿ ಪೋರ್ಚುಗೀಸ್ ರಾಜ ಬಹಳ ಸಂತೋಷಪಟ್ಟನು. ತಿರುಗಿ ಆತನನ್ನು ಸಾವಿರದ ಐದುನೂರ ಎರಡರಲ್ಲಿ ಭಾರತ ಯಾತ್ರೆಗಾಗಿ ಮತ್ತೊಂದು ಬಾರಿ ಕಳಿಸಿದನು. ಹಿಂತಿರುಗುವ ಸಮಯದಲ್ಲಿ ಭಾರತದ ಕಾಲಿಕಟ್ನಲ್ಲಿ ಮರಣ ಹೊಂದಿದನು. ಸಾವಿರದ ಐದುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ನಾಲ್ಕರಂದು ವಾಸ್ಕೋಡಗಾಮ ಕಣ್ಣು ಮುಚ್ಚಿದನು. ಎಷ್ಟೋ ಸಮುದ್ರಗಳನ್ನು ದಾಟಿ ಸುದೀರ್ಘವಾಗಿ ಭಾರತಕ್ಕೆ ಸೇರುವ ಮಾರ್ಗವನ್ನು ಕಂಡುಹಿಡಿದ. ಮತ್ತೇನೋ ಹುಡುಕುತ್ತಾ ಈ ಪ್ರಪಂಚವನ್ನೇ ಬಿಟ್ಟು ಹೊರಟು ಹೋದ. ಅನೇಕ ಜನರು, ಚರಿತ್ರಕಾರರು ಮಲೇರಿಯಾದಿಂದ ಸಾವನ್ನಪ್ಪಿದನು ಎಂದು ಹೇಳುತ್ತಾರೆ. ತನ್ನ ಸಾಹಸ ಯಾತ್ರೆಯೊಂದಿಗೆ ಪ್ರಪಂಚ ದೇಶಗಳೆಲ್ಲವೂ ಗುರುತಿಸುವಂತೆ ಮಾಡಿದನು. ಅನಂತರ ಸಮುದ್ರದ ಮೂಲಕ ಪ್ರಯಾಣಿಸುವವರಿಗೆ ತಾನು ತೋರಿಸಿದ ದಾರಿಯೇ ದಿಕ್ಸೂಚಿಯಂತೆ ಕೆಲಸ ಮಾಡಿತು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೊಂದು ವಿಡಿಯೋದ ಮೂಲಕ ಸಿಗೋಣ. ಧನ್ಯವಾದಗಳು.